ನೀವು ನೋಡ್ತಾ ಇದ್ದೀರಾ C B T Kannada T V.
ನಿನ್ನೆ ಸುರಿದ ಭಾರಿ ಬಿರುಗಾಳಿ ಮಳೆಗೆ ಮಂಡ್ಯದಲ್ಲಿ ಅವಾಂತರ. ನಗರದ ಹಲವೆಡೆ ಮುರಿದು ಬಿದ್ದ ಭಾರೀ ಗಾತ್ರದ ಮರಗಳು. ಕೆಲವು ಕಡೆ ಮರದ ಮೇಲೆಯೇ ಮುರಿದು ಬಿದ್ದಿರುವ ಭಾರೀ ಗಾತ್ರದ ಮರದ ಕೊಂಬೆಗಳು.
ಫಾರೆಸ್ಟ್ ಅವ್ರನ್ನು ಕರೆಸಿ ಡಿಸ್ಕಸ್ ಮಾಡಿದೆ. ನೋಡಿ ಸರ್, ರೊಂಬೆ ಕಟ್ಟಾಗಿ ಬಿದ್ದದೆ, ಜನ ಓಡಾಡ್ತವ್ರೆ, ಒಂದು ಏನಾರ ಸ್ವಲ್ಪ ಗಾಳಿ ಜೋರಾಗಿ ಬಂದರೆ ಆ ರೊಂಬೆ ಮೇಲೆ ತಿರ್ಗಾ ಕಟ್ಟಾಗಿ ಯಾರ ಮೇಲೆ ಬೀಳ್ತದೆ ಅಂತ. ಅವರು ಚೆಸ್ಕಾಮ್ ಅವರು ಫಾರೆಸ್ಟ್ ಅವರು ಅಂದರು, ಸರ್ ಆ ವೈರ್ನ ಬಿಚ್ಚಿಸ್ಕೊಬಿಡಿ, ನಾವು ರೊಂಬೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ. ಚೆಸ್ಕಾಮ್ ಅವ್ರು ಕರ್ಸಿದ್ರೆ ಚೆಸ್ಕಾಮ್ ಅವ್ರು ನಮಗೆ ವೈರ್ ಬಿಚ್ಚಕ್ಕೆ ಬರೋದಿಲ್ಲ, ಫಾರೆಸ್ಟ್ ಅವ್ರನ್ನೇ ಬಿಚ್ಚಿಸ್ಕೋಬೇಕು, ಅದು ಟೆಂಡರ್ ಪ್ರಕಾರದಲ್ಲಿ ನಮಗೆ ಗೊತ್ತಿಲ್ಲ, ಅದನ್ನ ನಾವು ಬಿಚ್ಚಕ್ಕಾಗಲ್ಲ ಅಂತ ಹೇಳಿದ್ರು. ಇವರು ಏನಾರು ಹೆಚ್ಚು ಕಡಿಮೆ ಅನಾಹುತ ಆದಾಗ ಚೆಸ್ಕಾಮ್ ಅವರು ಬರೋಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಬರೋಲ್ಲ, ಮಕ್ಳುಗಳು ಓಡಾಡ್ತಾ ಇರ್ತವೆ ಮನೆ ಮುಂದೆ ಇರೋಂಥವು. ಅನಾಹುತ ಆದಾಗ ಯಾರು ಯಾರು ತಗೊಳ್ಳಲ್ಲ ಜವಾಬ್ದಾರಿ. ಈಗ ಒಂದು ಆಗದೆ ಆಲ್ರೆಡಿ ಇಪ್ಪತ್ತಾರನೇ ವಾರ್ಡಲ್ಲಿ ಆಗ ಗುತ್ಲು ಭಾಗದಲ್ಲಿ ಒಬ್ಬ ಸತ್ತೇ ಹೋದರು. ಆಗ ನಮ್ಮ ನಮ್ಮ ಇಲಾಖೆಯಿಂದಾನೇ ಅಮೌಂಟ್ ಕೊಡೋ ಆ ಥರ ಏನೂ ಇವ್ರು ಆಗಲ್ಲ. ಅದಕ್ಕೆ ಕೂಡಲೇ ನಾನು ಶಾಸಕರು ಸಾಹೇಬ್ರಿಗೆ ಜನ ಇವರ ಪಬ್ಲಿಕ್ಗೆ ಕೂಡ ಫೋನ್ ಮಾಡಿ ಶಾಸಕರು ಸಾಹೇಬ್ರು ಗನ್ಮು ತಗೊಬಂದು ಶಾಸಕರು ಸಾಹೇಬರು ಇಮಿಡಿಯೇಟಾಗಿ ಆಕ್ಷನ್ ತಗೊಂಡು ಅವ್ರು ಆಲ್ರೆಡಿ ಅಧಿಕಾರಿಗಳದ್ದು ಡಿಸ್ಕಸ್ ಮಾಡಿ ಎರಡು ಅಧಿಕಾರಿಗಳನ್ನ ಸ್ಪಾಟಿಗೆ ಕಳಿಸಿ ಈಗ ಆಲ್ರೆಡಿ ವೈರ್ ಬಿಚ್ಚಿಸಿ ಎಲ್ಲ ಕ್ಲಿಯರ್ ಮಾಡಿಸ್ತಾರೆ. ಆದರೆ ಜನ ಈ ಥರ ಆದರೆ ಇಪ್ಪತ್ತ ನಾನು ಹೆಚ್ಚು ಕಡಿಮೆ ಐದು ವರ್ಷ ಆಗಲೇ ಅವಧಿ ಮುಗೀತು ನಮ್ಮದು. ಈ ಐದು ವರ್ಷದಿಂದ ನಾನು ಈ ಥರದ್ದು ಸಮಸ್ಯೆ ನನ್ನ ವಾರ್ಡಲ್ಲಿ ಇನ್ನೂ ಎಂಟು ಹತ್ತವೆ ಬಂದಿರೋ ಬಡಾವಣೆಯಲ್ಲಿ. ನಾನೇ ಒಂದು ಮೂಲೆಯಲ್ಲೂ ಆಟೋ ಸ್ಟ್ಯಾಂಡ್ ತಗೊಂಡು ಒಂದು ಮರ ಬಿದ್ದೋಗ್ಬಿಡೋದೆ. ಒಂದು ಬಂದಿರೋದ್ರಿಂದ ನಾನು ಹೊಡೆದಾಗನೇ ಹನ್ನೆರಡು ಗಂಟೆ ರಾತ್ರಿ ನಾವು ಆ ಥರ ಸಮಸ್ಯೆ ಇರೋದಂಥ ಸಮಸ್ಯೆಯಲ್ಲಿ ಫಾರೆಸ್ಟ್ ಅವರುವೆ ಈ ಚೆಸ್ಕಾಮ್ ಅವರು ಕೂತ್ಕೊ ಕ್ಲಿಯರ್ ಮಾಡಿದ್ರೆ ಈ ಮಂಡ್ಯ ಸಮಸ್ಯೆಯಲ್ಲಿ ಮಂಡ್ಯ ಸಿಟಿ ಒಳಗೆ ಯಾವುದೇ ಸಮಸ್ಯೆ ಬರಲ್ಲ. ಇವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಅವ್ರ ಮೇಲೆ ಇವರು ಇವ್ರ ಮೇಲೆ ಅವ್ರು ಮಾಡಿ ಜನಕ್ಕೆ ತೀರ್ಸ್ಬಿಡ್ತಾರೆ ಇವರು.
ಏನು ಹೇಳ್ತಾ ಇದ್ರು ಹೋಗ್ಬಾರ್ದು?
ಅದೇ ಅವ್ರವರೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನೋಡಿದ್ರಲ್ಲ ನೀವೇ ಈಗ. ಅವ್ರು ನಮಗೆ ಬರಲ್ಲ, ಸಂಬಂಧ ಪಡಲ್ಲ, ಅವರು ನನಗೆ ಸಂಬಂಧ ಪಡಲ್ಲ ಅಂತಾರೆ. ಆದರೆ ಯಾರು ಜವಾಬ್ದಾರು? ಇಂಥ ಕೂಡಲೇ ಈಗ ನಮ್ಮ ಶಾಸಕರು ಸಾಹೇಬರು ಎಲ್ಲೋ ಬ ಇನ್ಚಾರ್ಜ್ ಇರೋದ್ರಿಂದ, ಎಲೆಕ್ಷನ್ ಅದೇ ಇದರಿಂದ ಇನ್ಚಾರ್ಜ್ ಇರೋದ್ರಿಂದ, ಹೊರಗಡೆ ಇರೋದ್ರಿಂದ ಶಾಸಕರು ಸಾಹೇಬರು ಹೇಳ್ಸಕ್ಕನೆ ಎರಡು ಅಧಿಕಾರಿಗಳನ್ನ ಕರೆಸ್ಕೊಟ್ಟು ಇಮ್ಮಿಡಿಯೇಟ್ಲಿ ಕೆಲಸ ಶುರು ಮಾಡಿಸಿದ್ದಾರೆ. ಅವ್ರಿಗೆ ಭಾರಿ ಧನ್ಯವಾದ ಹೇಳ್ತೀನಿ. ಇಂಥ ಶಾಸಕರು ಸಿಗಕ್ಕೆ ನಾವು ಪುಣ್ಯ ಮಾಡಿದ್ವು. ಆದರೆ ಈ ಚ ಇವ್ರದ್ದು ಇಪ್ಪತ್ತ ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷ ಇದೇ ಕತೆ ಇವ್ರದ್ದು. ಇದು ಯಾವುದು ಕ್ಲಿಯರ್, ಯಾವ ರಮ್ಮೆನೂ ಕಡ್ದಾಕಿಲ್ಲ ಇವರು. ಇನ್ನು ಅನಾಹುತಗಳು ಜಾಸ್ತಿ ಆವೆ ನಮ್ಮ ಮಂಡ್ಯದಲ್ಲಿ ನೋಡಿ.
ಅರ್ಜಿ ಕೊಟ್ಟಿದ್ರೆ ಹೇಗೆ?
ಅರ್ಜಿ ಇಲ್ಲಿ ಆಗಲೇ ಒಂದು ವರ್ಷ ಆಗದೆ ಅರ್ಜಿ ಕೊಟ್ಟು ಅರ್ಜಿ ಕೊಟ್ಟು ಇವರು ಒಂದು ವರ್ಷ ಆಗದೆ ಆದರೂ ಕೂಡ ಇಂದ ಇಂಥ ಅರ್ಜಿ ಪಕ್ಕದ ಬಿದ್ದಲ್ಲೂ ಕೊಟ್ಟವ್ರೆ ಅರ್ಜಿನ.
ಒಂದೂವರೆ ವರ್ಷ ಆಯ್ತು ಅರ್ಜಿ ಕೊಟ್ಟು.
ನೀವು ಫಾರೆಸ್ಟ್ ಅವ್ರನ್ನ ಕೇಳಲೇಬೇಡಿ, ಅರ್ಜಿನ ಟುಷಿ ಕೊಡ್ಸಕ್ಕೆ ನಾನು ತಗೊಬಿಟ್ಟು ಬೇಕಾದ್ರೆ ಡಸ್ಟ್ಬಿನ್ ಹಾಕ್ಬಿಟ್ರು ಅವರು. ಅವ್ರು ಯಾವುದಕ್ಕೂ ಬರಲ್ಲ ನೋಡಿ. ಮೇಡಮ್ ಅವ್ರಿಗೆ ಫೋನ್ ಮಾಡಿದೆ, ಫೋನೇ ರಿಸೀವ್ ಮಾಡಲ್ಲ ಅವರು.
ಅಂದರೆ ಇವಾಗ ನೆನ್ನೆ ಮ ಬಿರುಗಾಳಿ ಮಳೆ ಬಂದಿದ್ದರಿಂದ ಈ ರೀತಿ ಆಗಿದೆ.
ಮಳೆ ಬಂದಿರೋದ್ರಿಂದ ಆಗೋದ ಅನ್ನುತ್ತಾ ಈಗ ರಂಬೆ ಕಟ್ಟಾಗಿ ರಂಬೆ ಮೇಲೆ ಬಿದ್ಬಿಟ್ರೆ ಅದೇ ಗಾಳಿ ಜೋರಾಗಿ ಬೆಳೆದ್ರೆ ಬಿದ್ದೀತದಾನೆ ಯಾರ ಓಡಾಡ್ತಾ ಇದ್ರೆ ಅದ ಇಮಿಡಿಯೇಟ್ ಏನಾರು ಒಂದು ಮಾಡ್ಬೇಕು ತಾನೆ ಪರಿಹಾರ, ಅದಕ್ಕೆ ಅಡ್ರೆಸ್ ಹುಡ್ಕೋಬೇಕು ತಾನೆ, ಪ್ರಾಣ ಹೋಯ್ತದೆ ಅಂದಾಗೂ ಇವರು ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಯಾರು?
ಏನಾಯ್ತು ಇವಾಗ ಮಾಡ್ಕೊಡ್ತಾವ?
ಈಗಾಗಲೇ ಇಮಿಡಿಯೇಟಾಗಿ ಕೆಲಸ ಶುರು ಮಾಡಿದ್ದಾರೆ. ಅದಕ್ಕೆ ಈಗ ನಾವು ಅದನ್ನೇ ಹೇಳೋದು, ನಮ್ಮ ಮಂಡ್ಯದಲ್ಲಿ.
ಸರ್, ಅವರು ಡಿ ಸಿ ಆಫೀಸ್ ಸಾಹೇಬರು ಇದ್ರ ರೋಡಲ್ಲಿ ಏನೋ ಆಗದೆ ಅದನ್ನ ಕ್ಲಿಯರ್ ಮಾಡ್ಕೊ ಬರ್ತೀವಿ, ನೀವು ವೈರ್ ಬಿಚ್ಚಿಸ್ಕೊಡಿ, ವೈರ್ ಬಿಚ್ಚಿ ಕೊಟ್ರೆ ನಾವು ಕ್ಲಿಯರ್ ಮಾಡ್ತೀವಿ ಅಂತಾರೆ ಅವರು.
ಅಭಿಲಾಷ್.
ಈಗ ನೀವು ಕ್ಲಿಯರ್ ಮಾಡಿಸ್ಕೊಡಕ್ಕೆ ವೈರ್ ವೈರ್ ಲೈನ್ ಬಿಚ್ಚಿಸ್ಕೊಡಿ, ನಾವು ಕ್ಲಿಯರ್ ಮಾಡ್ಕೊಡ್ತೀವಿ ಅಂದ್ರಿ. ಸರಿ, ಅದು ತಾನೇ ನೀವು ಹೇಳ್ಬಿಟ್ಟು ಹೋಗಿದ್ದು. ನಾನು ಲೈನ್ ಬಿಚ್ಚಕ್ಕೆ ಸಾಹೇಬ್ರಿಗೆ ಹೇಳಿದೆ, ಅವ್ರು ಫಾರೆಸ್ಟ್ ಅವ್ರಿಗೆ ಸಂಬಂಧ ಪಡೋರು ಅವರೇ ಬಿಚ್ಚಿಸ್ಕೋಬೇಕು ಲೈನ್ ಅಂತಾರೆ. ಬರೀ ಹಿಂಗೆ ನೀವು ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋದಕ್ಕೆ ಈ ಸಮಸ್ಯೆನ ಜನಗಳ ಮೇಲೆ ಬಿದ್ದು ಯಾರು ಸತ್ತೋಗಿದಾಗ ಯಾರು ಬರ್ತಾರೆ? ಈಗ ಆಲ್ರೆಡಿ ಒಂದು ಸಾವಾಗದೆ ಗೊತ್ತಲು ಭಾಗದಲ್ಲಿ ಯಾರು ಈ ಹೊಣೆ ಯಾರು ಇದಕ್ಕೆ? ಹೋಗ್ಲಿ, ನಿಮ್ಮ ಮೇಲಿಂದ ಅವ್ರ ಮೇಲೆ, ಅವ್ರ ಮೇಲೆ ನಿಮ್ಮ ಮೇಲೆ ತಕ್ಕಿದ್ರೆ ಯಾರು ಹೊಣೆ ಇದಕ್ಕೆ?
ಕ್ರೇನ್ ತರಿಸಿ ನೋಡ್ಕೊಳ್ಳೋಣ, ಕ್ರೇನ್ ತರಿಸಿ ಇದು ಮಾಡ್ಕೊಂಡು ಮಾಡ್ಕೊಳ್ಳೋಣ, ಲೈನ್ ಬೇಕಾ ಇದು ಮಾಡ್ಕೊಳ್ಳೋಣ.
ಅಲ್ಲ ಸರ್, ಇದೇ ಕೆಲಸ ಬಿದ್ದೋದ್ ಮಾಡ್ತೀರಲ್ಲ, ಯಾವ ಥರ ಮಾಡ್ತೀರಿ?
ಅಲ್ಲ, ಪ್ರಾಣ ಹೋದ್ಮೇಲೆ ಮಾಡ್ತೀರಾ ನೀವು?
ಸರ್
ನೀವು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊ ಬರೋಷ್ಟಕ್ಕೆ ಒಂದ್ ನಾಲ್ಕು ಪ್ರಾಣ ಹೊಂಟೋಯ್ತದೆ ನಾಲ್ಕು ಜನದ್ದು, ಆಗ ಬಂದು ತೀರ್ಮಾನ ಮಾಡ್ತೀರಾ ನೀವು?
ಸರ್ ಈಗ ಒಂದು ನಿಮಿಷ, ಈಗ ಆಯ್ತು, ಒಂದು ನಿಮಿಷ ಮಾತಾಡ್ತೀನಿ. ನೀವು ಮೇಡಮ್ ಹತ್ರ ಮಾತಾಡಿ ಸರ್.
ನಾನು ಮಾತಾಡ್ದೆ
ಸರ್, ಮೇಡಮ್
ಎಕ್ಸ್ಟ್ರಾ ಕೊಂಬೆ ಇದೆ ಅಂತ ಹೇಳಿ
ಮಾತಾಡ್ದೆ
ಕೇಳಿ ಸರ್, ಅವ್ರಿಗೆ ಆಲ್ರೆಡಿ ಫೋನ್ ಮಾಡಿ ಈಗ ನಾನು ಬಂದು ಒಂದ್ ಗಂಟೆ ಮೇಲೆ ನಿಂತ್ಕೊಂಡ್ರೆ ಸಾಹೇಬ್ರು ಇವ್ರು ಕರೆದ್ರು, ಇವ್ರು ಬಂದ್ರು ಈ ಸ್ಪಾಟ್ಗೆ.
ಕಳ್ಸಿದ್ವಿ ನಾವು, ಆಯ್ತಾ? ನಿಮ್ದು
ನಿಮ್ಮ ಅಧಿಕಾರಿ ಬಂದು ಕ್ಲಿಯರೆನ್ಸ್ ಮಾಡ್ಕೋಬೇಕು ತಾನೆ?
ಬಂದಿದ್ವಲ್ಲ
ಚೆಸ್ಕಾಮ್ ಅವ್ರ ಈಗ ಬಂದವ್ರು ತಾನೆ, ಚೆಸ್ಕಾಮ್ ಅವ್ರು ಬಂದವ್ರು ತಾನೆ, ಫಾರೆಸ್ಟ್ ಅವ್ರು ಬಂದು ಏನಂತ ಸಮಸ್ಯೆ ಕ್ಲಿಯರ್ ಮಾಡ್ಕೋಬೇಕು ತಾನೆ ನೀವು? ಕ್ಲಿಯರ್ ಮಾಡಿಸಿ ಆಯ್ತು. ನೀವೇನಂದ್ರೆ ಲೈನ್ ಬಿಚ್ಚಿಸಿ ಅಂದ್ರೆ ಲೈನ್ ಬಿಚ್ಚೋದಿಲ್ಲ ಅಂತಾರೆ. ಈಗ ಚೆಸ್ಕಾಮ್ ಅವ್ರು ಮಾತಾಡಿ, ಹಂಗಾರೆ ಮಾತಾಡಿ, ಮುಂದ್ಗಡೆನವರೆಲ್ಲ ಮಾತಾಡಿ ಹೇಳಿ ಸರ್. ಈಗ ನೀವು ಲೈನ್ ಬಿಚ್ಚಕ್ಕಾಗಲ್ಲ ಅಂದ್ರೆ ಹೇಳಿ ಸರ್.
ನೀವು ಮುಂದೆ ಇಲ್ಲಿ ಏನ್ ಹೋಗ್ಬೇಕಣ್ಣ ಇದು?
ನೀವು ಹೇಳಿ ಅಣ್ಣ, ಲೈನ್ ಪಿಕ್ಚರ್ ಕ್ಲಿಯರ್ ಮಾಡೋಕ್ಕಾಗಲ್ಲ ಅಂತ.
ಹಲೋ, ಈಗ ಒಂದು ನಿಮಿಷ ಹೋಗ್ಬೇಕು ಅಂತಂತಂದ್ರೆ
ಬಿಚ್ಚಲ್ಲ, ನಿಮ್ ಬಿಚ್ಚಲ್ಲ ಅಂತ.
ಯಾ ಹೇಳಿ, ಯಾರು ಏನು ಮಾಡ್ಬೇಕು ಹೇಳಣ್ಣ?
ಈಗ ಲೈನ್ ಬಿಚ್ಚಿದ್ರೆ ಈ ಕೊಂಬೆ ತಗೊಡ್ತೀವಿ ಸರ್.
ಹಾ
ಈಗ
ಇಲ್ಲಿ ಬಿಚ್ಚಾರ ಯಾರು?
ಹೇಳಣ್ಣ ಹೇಳಣ್ಣ.
ಕೆ ಬೇರೆ ಬಿಚ್ಚಬೇಕು ಸರ್, ಬಿಚ್ಚೋದು ಯಾರಂದ್ರೆ
ಅವರು ನಾವು ಬಿಚ್ಚಲ್ಲ ಅಂತ ಇದಾರ.
ಹ್ಮ್
ಅವರು ಫಾರೆಸ್ಟ್ ಆಫೀಸರ್ ಸರ್
ಅಲ್ಲಿ ಕೇಳಿ ನೋಡಿ ಸರ್
ಹಾ
ಅವರು.
ನೀವು ಅಲ್ಲಿ.
ಅಲ್ಲ, ನಿಮ್ಗೆ ಗೊತ್ತಲ್ವಾ, ಕೆ ಬಿ ಡೈರೆಕ್ಟ್ ಆಗಿ
ಅಣ್ಣ ಯಾರನ್ನ
ಕೆ ಆಕ್ಚುಲಿ ಪ್ರೊಸೀಜರ್ ಪ್ರಕಾರ ಇದು ಹರಾಜಾಗಬೇಕು.
ಬಿಡಿಸ್ಬಿಡ್ತೀವ ಲೈನ್.
ಮಾಮೂಲಿ ಜ- ಅಧಿಕಾರಿ ಅವ್ರವ್ರ ಕಿಚ್ಚಾಡ್ತಾರ, ಮೀಡಿಯಾದವರು ಬಂದಾರೆ, ಸುಮ್ಗಿರಿ ಅಣ್ಣ, ಆಗ್ಲಿ ಅವ್ರಿಗೆ.
ಹರಾಜಾಗಿ ನಾವು ರಿಕ್ವೆಷನ್ ಕೊಡಬೇಕು, ನಿಮ್ಗೆ ಎಸ್ಟಿಮೇಟ್ ಮಾಡಿ ದುಡ್ಡು ಕಟ್ಟಬೇಕು ನಿಮ್ಮ ಪ್ರೊಸೀಜರ್ ಪ್ರಕಾರ, ಆಯ್ತಾ?
ಕೇಳಿ ಪ್ರೊಸೀಜರ್. ಹಾ
ಅಲ್ಲ ಅಣ್ಣ, ಅದು ಫುಲ್ ಮರಕ್ಕಾಯ್ತು
ಆಯ್ತಾ?
ಆಯ್ತು,
ಚೆಸ್ಕಾಂ ಮೇಲೆ ಹಾಕಿ, ಚೆಸ್ಕಾಂ ಅವ್ರು ಫಾರೆಸ್ಟ್ ಅವ್ರ ಮೇಲೆ ಹಾಕಿ, ಬರೀ ಇದೇ ಮಾಡ್ಕೊಂಡು ಜನಗಳು ಅನಾಹುತ ಆಗಿ ಸತ್ತೋಗಿ ಬೀದಿಯಾಗ ಹಣ ಹೊಂಟೋಗ್ಬಿಟ್ರು ನೀವು ಕೇಳಲ್ಲ.
ನಮ್ಗೆ ಬರಲ್ಲ ಅವ್ರೆ, ನಮ್ಗೆ ಮರದ ಬಗ್ಗೆ ನಾವು ಕೇಳಬೇಡ.
ಆಮೇಲೆ ಇಮಿಡಿಯೇಟ್ ಆಗಿ ಬರ್ತೀರಾ, ಚೆಸ್ ನೀವು ಇಬ್ರು ನಿಂತ್ಕೋತೀರಾ, ರೋಡ್ ಕ್ಲಿಯರ್ ಮಾಡ್ಕೊಡ್ತೀರಾ. ಬಿದ್ದ ಸತ್ತವನು ಹೋದ ಅವ್ನ ಮನೆಗೆ, ಅವ್ರ ಮನೆ ವಾರಸ್ದಾರನೇ ಬೇಡ ಯಾರುವೆ.
ಸರ್. ಈಗ ಒಂದ್ ಲೈನ್ ಮೇಲೆ ಬಿದ್ದ
ಅದನ್ನುವೇ.
ಅಂತ ಹೇಳ್ತಿಲ್ಲ
ಅಪ್ಪಿತಪ್ಪಿ ನಾವು ಶಾಸಕರು ಫೋನ್ ಮಾಡಿ ತಿಳಿಸಿಲ್ಲ ಅಂದ್ರೆ ಕೇಳೋರ ಗತಿ ಇರಲ್ಲ ಇರೋದಿಲ್ಲ.
ನಾನು, ಫಾಲೋ ಅಪ್ ಮಾಡಿಲ್ಲ ಅಂತ
ನಾವು ವಾರ್ಡ್ ಕೌನ್ಸಿಲರ್ ಆದ್ರೂ
ಸರ್, ಆ ಥರ ಅಲ್ಲ ಸರ್,
ಹೇಳ್ತಿಲ್ಲ ಈಗ.
ಅದೇನೋ ಪ್ರಯೋಜನ ಇಲ್ಲ ಅಂತಾರಲ್ಲ, ಹಂಗಾಯ್ತು.
ಈಗ ಮಳೆಗಾಲ ಇರೋದ್ರಿಂದ ಬಿ- ಬಿಳಿ ಬಿರುಗಾಳಿ ಯಾವಾಗ ಬರ್ತದೆ ಅಂತ ಗೊತ್ತಾಯ್ತಲ್ಲ ಈಗ.
ಆಯ್ತು, ಒಪ್ಕೋತೀನಿ. ಲೈನ್ ಬಿಚ್ಚೋದು ಎಸ್ಟಿಮೇಟ್ ಮಾಡಿ ಕಾಂಟ್ರಾಕ್ಟರ್ ಕಡೆಯಿಂದ ಬಿಚ್ಚಿಸ್ಬೇಕು.
ಸಾಯಂಕಾಲ ಬರ್ಬೋದು
ಅದನ್ನ ಅವ್ರು ಮಾಡ್ಕೋತಿದ್ರು. ಇವಾಗ ಇದಕ್ಕಿದ್ದಂಗೆ ಮಾಡಿ ಅಂತಂದ್ರೆ ಈಗ ಎಮರ್ಜೆನ್ಸಿ ಕರ್ಸಿ ಕೇಳಿ, ನಾವು ಇದೀವಿ ಇಲ್ಲೇ, ಮಾಡಿಸ್ಕೊಳ್ಳಿ ಕೇಳಿ.
ಸರ್. ಎಮರ್ಜೆನ್ಸಿ ಅಲ್ಲ ಸರ್ ಅದು. ಸರ್, ಇಬ್ರು ಇದ್ದಾರೆ, ನೀವು ಮಾತಾಡ್ಕೊಂಡು ಮಾಡಿಸಿ ಸರ್.
ಅವ್ರಿಗೆ ಗೊತ್ತು, ಅವ್ರ ಮೇಡಮ್ ಮಾತಾಡ ಕೇಳಿ ಅವ್ರಿಗೆ. ಅವ್ರ ಪ್ರೊಸೀಜರ್ ಗೊತ್ತಿದ್ರು ನಿಮ್ಮ.
ಈಗ ಕ್ಲಿಯರ್ ಮಾಡ್ಕೊಡಿ.
ಹಲೋ, ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ, ಕಾಂಟ್ರಾಕ್ಟರ್ ಕಡೆಯಿಂದ ಲೇಬರ್ ಕೆಲಸ ಅವ್ರು ಮಾಡ್ತಾರೆ. ಇದು ಸೇಮ್ ಪ್ರೊಸೀಜರ್. ವೈರ್ ಬಿಚ್ಚಬೇಕಾದ್ರೆ ನಮ್ಮ ಹುಡುಗರು ಮೇಂಟೆನೆನ್ಸ್ ವೈರ್ ಬಿಚ್ಚೋದು ಎಲ್ಲ ಅವ್ರಿಗಿಲ್ಲ ಆಕ್ಚುಲಿ.
ಅಲ್ಲಲ್ಲ, ನಾವು ಹೇಳ್ತಾ ಇರೋದು ನೀವು ನಿಮ್ಮ ಮೇಂಟೆನೆನ್ಸು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದ್ರೆ ಅನಾಹುತ ಆಗೋ ಟೈಮಲ್ಲಿ ನೀವು ಇಮಿಡಿಯೇಟ್ ಆಗಿ ಆಲ್ಟರ್ ಮಾಡ್ಕೋಬೇಕು.
ಅದು ಅವ್ರಿಗೆ ಹೇಳ್ಬೇಕದ್ನ. ಹಾ, ಆಲ್ಟರ್ ಮಾಡ್ಕೊ. ಈಗ ಲೇಬರ್ ಕರ್ಸ್ಬೇಕು ನಾವು.
ಇಂಥ ಟೈಮಲ್ಲಿ ನೀವು ಮಾಡ್ಲಿಲ್ಲ, ಇಂಥ ಟೈಮಲ್ಲಿ ಪ್ರೊಸೀಜರ್ ಆಗ್ಬೇಕು ಅಂತ ಅಂದ್ರೆ ಪ್ರಾಣ ಹೊಂಟೋಯ್ತದಲ್ಲ ಸರ್ ಜನದ್ದು.
ಈಗ ಆಯ್ತು, ಒಂದ್ ನಿಮಿಷ. ನಾನು ಹೇಳ್ತಿರೋದು ಪ್ರೊಸೀಜರ್ ಅಂದ್ರೆ ಎಸ್ಟಿಮೇಟ್ ಮಾಡಿ ಅದೆಲ್ಲ ಬೇಡ ಅಂತಿರೋದು. ನಾ ಇಲ್ಲೇ ನಿಂತ್ಕೋತೀನಿ, ಸ್ಪಾಟ್ ಕೆಲಸ ಮಾಡ್ಕೊಡ್ತೀವಿ, ಕರ್ಸಿ ಅಂತ ಹೇಳ್ತಿರೋದು ನಾನು ಅಷ್ಟೇ.
ಹಾ, ಅದನ್ನ ಸರ್ ಈಗ ಅದನ್ನ ನಿಮ್ದ್ರಲ್ಲೂ ಅವ್ರದ್ರಲ್ಲೂ ಗೊಂದಲ ಅದೇ. ನೀವಿಬ್ರು ಕ್ಲಿಯರೆನ್ಸ್ ತಗೋಬೇಕು ಫಸ್ಟು.
ಹೌದು, ಏನಂದ್ರು ಏನಂದ್ರು ಮೇಡಮ್?
ಕೊಡ್ಬೇಕು ಅಂದ್ರೆ ಹರಾಜಾದ್ಮೇಲೆ ನಾವು ಕೊಡ್ತೀವಿ ರಿಕ್ವೆಷನ್ ಲೆಟರ್ನ. ಅರ್ಜೆಂಟಿಗೆ ಇವತ್ತೇ ಕ್ಲಿಯರ್ ಆಗ್ಬೇಕಂದ್ರೆ ಲೈನ್ ತೆಗ್ಸ್ಕೊಡಿ ಅಂತ ಇವತ್ತೇ ಕಟ್ ಮಾಡಿಸ್ಕೊಡ್ತೀವಿ
ಆಯ್ತು, ಬೇರೆ ವಿಷಯಕ್ಕೆ ಮಾತಾಡ್ತೀನಿ, ಈಗ ಕ್ಲಿಯರ್ ಮಾಡ್ತೀನಿ, ಮಾಡಿ ಮಾತಾಡ್ತೀನಿ. ಬೇರೆ ವಿಷಯಕ್ಕೆ ಬರ್ತಾರಲ್ಲ ಅವ್ರು, ಮಾತಾಡ್ತೀನಿ ನಾನು ಮೇಡಮ್ ಹತ್ರ ಏನ್ ಮಾತಾಡ್ಬೇಕಂತ. ಈಗ ವೈರ್ ಬಿಚ್ಚಿಸ್ಕೊಡ್ತೀನಿ, ಕ್ಲಿಯರ್ ಮಾಡಿಸಿ ಅದನ್ನ. ಸಂಜೆ ಗಂಟ ಸಪ್ಲೈ ಇರಲ್ಲ, ಮೇಡಮ್ಗೆ ಹೇಳಿದ್ದೀನಿ ಇವಾಗಲೇ. ಅದು ಕ್ಲಿಯರ್ ಆಗ ಸಂಜೆ ಗಂಟೆ ಆಗುತ್ತೆ, ಇವಾಗಲೇ ಹೇಳ್ತಿದ್ದೀನಿ. ಏ ಬಿಚ್ಚ ಅದನ್ನ,
ಹೆಚ್ಚು
ಡೆಡ್ ಬಿಚ್ಚ ಅದನ್ನ.
ಆಗ ಈಗ ತಗೊಬರ್ರ ಅವಾಗೆ.
ಹಾಂ.
ಹುಷಾರು, ಡೆಡ್ ಬಿಚ್ಚುವಾಗ ಕಂಬದ್ದು.
ಕರ್ಸ್ಬಿಡು ಅವ್ರನ್ನ. ಆದರ್ಶನ ಟ್ಯಾಕ್ಟ್ರಿನ ಎರಡು
ಯಾವ್ರು ಇಲ್ಲೇ ಇರ್ತಾರೆ, ನೀವು ಹೋಗೋಣ. ಅದೇನು ಮಾತುಕತೆ ಆಡ್ಬೇಕು.
ಇಲ್ಲ, ಗಾಡಿನಾಗ ನಿಂತು.
ಹಾ, ಬರ್ತೀನಿ ಬರ್ತೀನಿ, ಒಂದು ಅರ್ಧ ಗಂಟೆ ಬರ್ತೀನಿ.
ಹಾಂ, ತೆಗಿಸ್ರಿ.